Congress ದಿವಾಳಿತನವು ನೈತಿಕ ಮತ್ತು ಬೌದ್ಧಿಕವಾಗಿದೆ. ಇತಿಹಾಸದಲ್ಲಿ ಕ್ಷಣ ಕ್ಷಣಕ್ಕೂ ದೇಶವನ್ನ ಲೂಟಿ ಮಾಡಿದಂತಹ ಪಕ್ಷ ಅಂದ್ರೆ ಅದು Congress. Congress ಇದೀಗ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ, ಆರ್ಥಿಕ ಅಸಹಾಯಕತೆಯನ್ನ ತೋರಿಸ್ಕೊಳ್ತಾ ಇದೆ ಅಂದ್ರೆ ಅದು ಹಾಸ್ಯಾಸ್ಪದ, ನಂಬೋಕೆ ಸಾಧ್ಯವಾಗದಂತಹ ಸಂಗತಿ ಅಂತ BJP ಯ ರಾಷ್ಟ್ರಾಧ್ಯಕ್ಷರಾದಂತಹ JP Nadda ಲೇವಡಿ ಮಾಡಿದ್ದಾರೆ Congress ಅನ್ನ. Congress ಏನು ತಮ್ಮ ಖಾತೆಗಳನ್ನ ಫ್ರೀಸ್ ಮಾಡಿದ್ದಾರೆ, ನಮಗೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ಕೊಂಡಿತ್ತು. ಈ ವಿಷಯವಾಗಿ ಅವರು ಈ ರೀತಿ ಲೇವಡಿಯನ್ನ ಮಾಡಿರುವಂತದ್ದು. ಇನ್ನು ಬೋಫೋರ್ಸ್ ಮೂಲಕ ಜೀಪ್ನಿಂದ ಹಿಡಿದು ಚಾಪರ್ ಹಗರಣದವರೆಗಿನ ಎಲ್ಲಾ ಹಗರಣಗಳಿಂದ ಕೂಡಿದಂತ ಹಣವನ್ನ Congress ತಮ್ಮ ಚುನಾವಣಾ ಪ್ರಚಾರಕ್ಕೆ ಬಳಸಬಹುದು ಎಂದು JP Nadda ಹೇಳಿದ್ದಾರೆ. ಅಂದ್ರೆ ಪ್ರತಿ ಕ್ಷಣದಲ್ಲೂ ಪ್ರತಿ ಹಂತದಲ್ಲೂ ಕೂಡ Congress ಒಂದಲ್ಲ ಒಂದು ರೀತಿ ಹಗರಣವನ್ನ ಮಾಡಿಕೊಂಡೇ ಬಂದಿರುವಂತದ್ದು. ಹೀಗಾಗಿ ಅವರು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ ಅಂತ ಅಂದ್ರೆ ನಂಬೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಪಕ್ಷದ ಎಲ್ಲಾ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಲೋಕಸಭೆ ಚುನಾವಣೆಗೆ ಮುಂಚಿತವಾಗಿ ಯಾವುದೇ ಪ್ರಚಾರವನ್ನ ಕೈಗೊಳ್ಳಲು ಸಾಧ್ಯವಿಲ್ಲ ಎಂದು Congress ಸಂಸದ Rahul Gandhi ಅವರು ಗುರುವಾರ ತಮ್ಮ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಇದು Congress ಪಕ್ಷದ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸೋದು ಮಾತ್ರ ಅಲ್ಲ, ಭಾರತದ ಪ್ರಜಾಪ್ರಭುತ್ವವನ್ನೇ ಫ್ರೀಸ್ ಮಾಡುವುದಾಗಿದೆ ಅಂತ ದೊಡ್ಡ ವಿರೋಧ ಪಕ್ಷವಾಗಿ ನಾವು ಯಾವುದೇ ಕ್ರಮ ತೆಗೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ ಅಂತ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ರು Rahul Gandhi ಅವರು. ನಾವು ಜಾಹೀರಾತುಗಳನ್ನ ಬುಕ್ ಮಾಡಲು ಅಥವಾ ನಮ್ಮ ನಾಯಕರನ್ನ ಎಲ್ಲಿಗೂ ಕಳುಹಿಸಲು ಸಾಧ್ಯವಿಲ್ಲ, ಇದು ಪ್ರಜಾಪ್ರಭುತ್ವದ ಮೇಲಿನ ದಾಳಿಯಾಗಿದೆ ಅಂತ Rahul Gandhi ಅವರು ಬಹಳ ಗಂಭೀರವಾಗಿ ಆರೋಪವನ್ನ ಮಾಡಿದ್ರು.